Deepa Roopa ಇಬ್ರು ಎದುರು ಬದುರು ಮನೆಯವರಾದ್ರೂ ಮೇಲ್ನೋಟಕ್ಕೆ ಮಾತ್ರ ಇಬ್ರು ಚೆನ್ನಾಗಿ ಮಾತಾಡಿಸ್ತಿರ್ತಾರೆ. ಆದ್ರೆ ದೀಪನ್ ಮನ್ಸಲ್ಲಿ ರೂಪನ್ ಬಗ್ಗೆ, ರೂಪನ್ ಮನ್ಸಲ್ಲಿ ದೀಪನ್ ಬಗ್ಗೆ ಏನೋ ಒಂಥರ ತಾತ್ಸಾರ ಇದ್ದೇ ಇರುತ್ತೆ. ಇವರಿಬ್ರು ಗಂಡಂದ್ರು ಮಾತ್ರ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಆಗಿರ್ತಾರೆ.
ರಘು.
ಓಹೋ, ದೀಪಕ್ ಅವರು, ಬನ್ನಿ ಒಳಗಡೆ.
ರೂಪಾ ಅವರೇ, ನಾನು ದೀಪ ಒಂದು 2-3 ದಿನದ ಮಟ್ಟಿಗೆ ಊರಲ್ಲಿರಲ್ಲ. ನಾನು ನಮ್ಮ ತಂದೆ ತಾಯಿ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಅವಳು ಅವಳ ತವ್ರ ಮನೆಗೆ ಹೋಗ್ತಿದ್ದಾಳೆ. ಒಂದು 2-3 ದಿನ ಅಷ್ಟೇ, ಆಮೇಲೆ ವಾಪಸ್ ಬಂದ್ಬಿಡ್ತೀವಿ. ಅಲ್ಲಿವರೆಗೂ ಸ್ವಲ್ಪ ಮನೆ ಕಡೆ ನೋಡ್ಕೋತೀರಾ?
ಅಯ್ಯೋ, ಅದಕ್ಕೇನಂತೆ ದೀಪಕ್ ಅವರೇ, ಎದುರು ಬದ್ರು ಅಂದ್ಮೇಲೆ ಅಷ್ಟು ನೋಡ್ಕೊಳಕ್ಕಾಗಲ್ವಾ? ಸರಿ, ಆರಾಮಾಗಿ ಹೋಗಿ ಬನ್ನಿ.
ಸರಿ, ರಘು ಬಂದ್ರೆ ಹೇಳ್ಬಿಡಿ ಆಯ್ತಾ, ನಾನೇನು ಬರ್ತೀನಿ.
ಆಹಾ, ಎಂತ ಉಳಿದಾಳೆ ಆ ದೀಪ. ಅವಳೇ ಬಂದು ನನ್ನನ್ನು ಮಾತಾಡಿಸ್ಬೇಕಾಗುತ್ತೆ ಅಂತ ತನ್ನ ಗಂಡನ ಕೈಲಿ ಹೇಳಿ ಕಳ್ಸಿದಾಳೆ, 2-3 ದಿನ ಊರಲ್ಲಿರಲ್ಲ ಅಂತ. ಅವಳೇ ಬಂದು ಹೇಳಿದಿದ್ರೆ ಏನಾಗ್ಬಿಡ್ತಿತ್ತು? ಮಾರನೇ ದಿನ ಬೆಳಬೆಳಗ್ಗೆನೆ ದೀಪ ಬೈಕಲ್ಲಿ ಯಾರ ಜೊತೆನೋ ಹೋಗ್ತಾ ಇರ್ತಾಳೆ. ದೀಪ ಬೈಕಲ್ಲಿ ಯಾರ ಜೊತೆನೋ ಹೋಗ್ತಿರೋದನ್ನ ರೂಪ ಮಾಡಿ ಮೇಲಿಂದ ನೋಡ್ತಾಳೆ. ಅಲ್ಲ, ದೀಪಕ್ ಹೇಳಿದ್ರು ನಾವೊಂದ್ 2-3 ದಿನ ಊರಲ್ಲಿರಲ್ಲ, ನಾನು ನನ್ನ ತಂದೆ ತಾಯಿ ನೋಡಕ್ ಹೋಗ್ತಾ ಇದ್ದೀನಿ, ದೀಪ ಅವಳು ತವ್ರ ಮನೆಗೆ ಹೋಗ್ತಾಳೆ ಅಂತ. ಇವಳು ನೋಡಿದ್ರೆ ಇಲ್ಲೇ ಇದ್ದಾಳಲ್ಲ. ರೂಪ ತಕ್ಷಣ ಅವರಿಬ್ರು ಬೈಕಲ್ಲಿ ಹೋಗ್ತಿರೋ ಫೋಟೋ ತೆಗಿತಾಳೆ. ಅಲ್ಲ, ದೀಪಕ್ ಎಂಥ ಒಳ್ಳೆ ವ್ಯಕ್ತಿ, ಅಂಥವ್ರಿಗಳು ಮೋಸ ಮಾಡ್ತಿದ್ದಾಳ. 2-3 ದಿನ ಕಳೆದ್ಮೇಲೆ.
ರೂಪಾ, ರೂಪಾ, ದೀಪಾ ಅವರು ಇನ್ನೂ ಬಂದಿಲ್ಲ ಅಂತ ಕಾಣಿಸುತ್ತೆ. ದೀಪಕ್ ಒಬ್ಬನೇ ಇದ್ದ ಮನೇಲಿ, ಅದಕ್ಕೆ ತಿಂಡಿಗೆ ನಮ್ಮನೆಗೆ ಬಾ ಅಂತ ಹೇಳ್ದೆ. ಅವನು ಏನೋ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ದ. ನೀನೇ ಹೋಗಿ ಒಂಚೂರು ತಿಂಡಿ ಕೊಟ್ಬಿಟ್ಟು ಬಂದ್ಬಿಡ್ತೀಯಾ? ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ ಕಣೆ.
ಸರಿ ಆಯ್ತು. ದೀಪಕ್ ಅವರೇ.
ಓ ರೂಪಾ ಅವರೇ, ಬನ್ನಿ ಒಳಗಡೆ.
ತಗೊಳ್ಳಿ ತಿಂಡಿ.
ತುಂಬ thanks Roopa ಅವರೇ.
ಅಯ್ಯೋ, thanks ಎಲ್ಲ ಯಾಕೆ? ಎದುರು ಬದ್ರು ಅಂದಮೇಲೆ ಇಷ್ಟು ಮಾಡದೇ ಇರೋಕ್ಕಾಗತ್ತಾ? ದೀಪಕ್ ಅವರೇ, ದೀಪ ಇನ್ನೂ ಬಂದಿಲ್ವಾ?
ಇಲ್ಲ, ಇನ್ನೊಂದು 2 ದಿನ ಬಿಟ್ಕೊಂಡು ಬರ್ತೀನಿ ಅಂತ ಫೋನ್ ಮಾಡಿದ್ಲು.
ಹೌದಾ? ದೀಪಕ್ ಅವರೇ, ನೀವು ಅವತ್ತು ಊರಿಗೆ ಹೋಗ್ತೀನಿ ಅಂತ ಹೇಳಿ ಹೋದ್ರಲ್ಲ, ದೀಪನೂ ಅವತ್ತೇ ಹೋದ್ಲಾ ಅಥವಾ ಒಂದೆರಡು ದಿನ ಬಿಟ್ಕೊಂಡು ಹೋದ್ಲಾ?
ಇಲ್ಲ ರೂಪಾ ಅವರೇ, ಅವತ್ತೇ ಹೋದ್ಲು. ನಾನೇ ಅವಳನ್ನ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ನಾನು ಕಾರಲ್ಲಿ ನಮ್ಮೂರಿಗೆ ಹೋದೆ. ಯಾಕೆ ಯಾಕೆ ಹೇಗೆ ಕೇಳ್ತಾ ಇದ್ದೀರಾ?
ದೀಪಕ್ ಅವರೇ, ನಿಮ್ಮನ್ನ ನೆನ್ಸ್ಕೊಂಡ್ರೆ ನನಗೆ ತುಂಬಾನೇ ಬೇಜಾರಾಗ್ತಿದೆ. ಯಾಕಂದ್ರೆ ಇಲ್ಲಿ ನೋಡಿ, ರೂಪಾ ದೀಪ ಆ ಹುಡುಗ ಇಬ್ರು ಜೊತೆಲಿರೋ ಫೋಟೋನ ದೀಪಕ್ಗೆ ತೋರಿಸ್ತಾಳೆ.
ದೀಪ, ದೀಪ ಯಾರ ಜೊತೆನೋ ಬೈಕಲ್ಲಿ ಹೋಗ್ತಾ ಇದ್ದಾಳೆ.
ಸರಿ, ನಾನೇನು ಬರ್ತೀನಿ.
ಅಂದ್ರೆ ನನ್ನ ಹತ್ರನೇ ತವ್ರ ಮನೆಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಇವಳು ಅವನ ಜೊತೆ ತಿರುಗ್ತಿದ್ದಾಳ.
ಒಂದ್ 2-3 ದಿನ ಆದ್ಮೇಲೆ ದೀಪ ವಾಪಸ್ ಮನೆಗೆ ಬರ್ತಾಳೆ. ಮನೆಗೆ ಬಂದ್ಮೇಲೆ ದೀಪಕ್ ದೀಪಂಗೆ ಬಾಯಿಗೆ ಬಂದಂಗೆಲ್ಲ ಬೈತಾನೆ.
ನೀನು ಇಂಥ ಕೆಲಸ ಮಾಡ್ತೀಯಾ ಅಂತ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನಾಚಿಕೆ ಆಗಲ್ವಾ ನಿಂಗೆ? ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿ ಯಾವನ್ ಜೊತೆನೋ ಬೈಕಲ್ಲಿ ಸುತ್ತಾಡ್ತಿದ್ಯಲ್ಲ.
ರೀ, ಏನೋ ತಪ್ಪಾಗೋಯ್ತು, ಇದು ಒಂದ್ಸರಿ ನನ್ನ ಕ್ಷಮಿಸ್ಬಿಡ್ರಿ. ಇನ್ ಯಾವತ್ತೂ ಇಂಥ ತಪ್ಪು ಮಾಡಲ್ಲ.
ನೋಡು, ಇನ್ಮೇಲೆ ಶಾಪಿಂಗ್ಗೆ ಮಾರ್ಕೆಟ್ಗೆ ಒಬ್ಬೊಬ್ಳೆ ಎಲ್ಲೂ ಓಡಾಡಂಗಿಲ್ಲ. ನಾನು ಜೊತೆಲಿ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಬರ್ತೀನಿ. ಮನೇಲೇ ಬಿದ್ದಿರ್ಬೇಕು ನೀನು.
ದೀಪಕ್, ಇಷ್ಟಕ್ಕೆಲ್ಲ ಕಾರಣ ಆ ರೂಪ. ಲೇ ರೂಪ, ನಿನ್ನೆ ನಾನು ಸುಮ್ಮನೆ ಬಿಡ್ತೀನಿ ಅಂತ ತಿಳ್ಕೊಂಡಿದ್ಯಾ? ನೋಡು, ನಿನಗೂ ಇದೇ ಥರ ಅವಮಾನ ಮಾಡೇ ಮಾಡ್ತೀನಿ ನಾನು. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ.
ದೀಪಕ್.
ಓ ರಘು ಅವರು ಬನ್ನಿ.
ದೀಪ ಅವರೇ, ದೀಪಕ್ ಎಲ್ಲಿ?
ಅವರ ಏನೋ ಮೀಟಿಂಗ್ ಅಂತ ಬೇಗ ಆಫೀಸ್ಗೆ ಹೋದ್ರು. ಯಾಕೆ ರಘು ಅವರೇ, ಏನಾದರೂ ಹೇಳ್ಬೇಕಿತ್ತಾ?
ಹಾಂ, ಅದು ನಮ್ಮನೇಲಿ ಯಾಕೋ ಸರಿಯಾಗಿ ನೀರೇ ಬರ್ತಿಲ್ಲ. ಅದಕ್ಕೆ ಪ್ಲಂಬರ್ ಯಾರಾದರೂ ಅವನಿಗೆ ಗೊತ್ತಿದ್ರೆ ಸ್ವಲ್ಪ ಹೇಳು ಅಂತ ಹೇಳೋಣ ಅಂತ ಬಂದೆ. ನಾನು ನನ್ನ ಫ್ರೆಂಡ್ ಮದುವೆಗೆ ಹೋಗ್ತಾ ಇದ್ದೀನಿ, ಚೈಲ್ಡ್ಹುಡ್ ಫ್ರೆಂಡು. ನಾಳೆ ಬಂದ್ಬಿಡ್ತೀನಿ. ಪಾಪ ರೂಪ ಒಬ್ಬಳೇ ಎಲ್ಲದಕ್ಕೂ ಪರದಾಡ್ತಾಳಲ್ಲ, ಹಾಗಾಗಿ ಹೇಳಿ ಹೋಗೋಣ ಅವನಿಗೆ ಅಂತ ಬಂದೆ.
ಸರಿ, ನಾನು ಅವ್ರು ಬಂದ್ಮೇಲೆ ಹೇಳ್ತೀನಿ.
ಪರವಾಗಿಲ್ಲ ಬಿಡಿ, ನಾನೇ ಅವನಿಗೆ ಫೋನ್ ಮಾಡಿ ಹೇಳ್ತೀನಿ.
ಬೇಡ ರಘು ಅವರೇ, ಅವರಿವತ್ತು ಆಫೀಸಿಗೆ ಹೋಗೋ ಅರ್ಜೆಂಟಲ್ಲಿ ಫೋನ್ ಇಲ್ಲೇ ಬಿಟ್ಟು ಹೋಗಿದ್ದಾರೆ, ಹಾಗಾಗಿ.
ಸರಿ, ನಾನೇನು ಬರ್ತೀನಿ, ಮರಿದೆ ಹೇಳ್ಬಿಡಿ ದೀಪಕ್ಗೆ.
ಸರಿ ಆಯ್ತು. ಒಳ್ಳೆ ಚಾನ್ಸ್. ರೂಪಾ, ಪ್ಲಂಬರ್ ಬೇಕಾ? ನಾನೇ ಕಳಿಸ್ತೀನಿ ನೋಡು ಪ್ಲಂಬರ್ನ ನಿಮ್ಮ ಮನೆಗೆ.
ಹಲೋ ದೀಪಾ.
ಮನೀಶ್, ನಿನ್ನಿಂದ ಒಂದು ಹೆಲ್ಪ್ ಆಗಬೇಕು.
ಹೇಳು, ಏನು ಹೆಲ್ಪು?
ಫೋನಲ್ಲೆಲ್ಲ ಹೇಳೋಕ್ಕಾಗಲ್ಲ, ಎಲ್ಲಾದರೂ ಹೊರಗಡೆ ಸಿಗ್ತೀಯಾ?
ಸರಿ, ಬೀಚ್ ಹತ್ರ ಬಾ, ಮಾತಾಡೋಣ.
ದೀಪಾ ಮನೀಶ್ ಕಿವಿಲಿ ಏನೋ ಹೇಳ್ತಾಳೆ.
ದೀಪಾ, ಇದರಿಂದ ನಾಳೆ ನನಗೇನೂ ತೊಂದರೆ ಆಗಲ್ಲ ತಾನೆ?
ಏನೂ ತೊಂದರೆ ಆಗಲ್ಲ, ನಾನಿದ್ದೀನಿ ನೋಡು. ನಿನಗೆ ಎಷ್ಟು ದುಡ್ಡು ಬೇಕು ಹೇಳು, ನಾನು ಕೊಡ್ತೀನಿ. ಆದರೆ ಈ ಕೆಲಸ ಆಗಲೇಬೇಕು.
ಸರಿ, ಹಾಗಾದರೆ ಇವತ್ತು ಸಂಜೆನೆ ನಾನು ಪ್ಲಂಬರ್ ಅಂತ ಒಂದು ಹುಡುಗನ ನಿಮ್ಮನೆ ಎದುರುಗಡೆ ಮನೆಗೆ ಕಳಿಸ್ತೀನಿ. ಯಾರಾದರೂ ಇದ್ದೀರಾ ಮನೇಲಿ?
ಯಾರು ನೀವು? ಯಾರು ಬೇಕಾಗಿತ್ತು ನಿಮಗೆ?
ಮೇಡಮ್, ಏನೋ ನಿಮ್ಮ ಮನೇಲಿ ಸರಿಯಾಗಿ ನೀರು ಬರ್ತಿಲ್ಲ ಅಂತ ರಘು ಅವ್ರು ಹೇಳಿದ್ರು, ಹಾಗಾಗಿ ಬಂದೆ.
ಓ, ಪ್ಲಂಬರ ನೀವು? ಸರಿ ಬನ್ನಿ.
ಅಮ್ಮ!
ಅಯ್ಯೋ, ಏನಾಯ್ತು? ಯಾಕೆ ಬಿದ್ಬಿಡ್ರಿ?
ಅಯ್ಯೋ ಮೇಡಮ್, ಇಲ್ಲಿ ಎಲ್ಲೋ ನೀರಿತ್ತು ಅಂತ ಕಾಣಿಸುತ್ತೆ, ಜಾರ್ ಬಿದ್ಬಿಟ್ಟೆ. ಕಾಲು ಅಲ್ಲಾಡ್ಸೋಕ್ಕಾಗ್ತಾ ಇಲ್ಲ, ಅಷ್ಟು ನೋವಾಗ್ತಿದೆ. ಸ್ವಲ್ಪ ಹೆಲ್ಪ್ ಮಾಡ್ತೀರಾ?
ಸರಿ.
ಆ ಕಡೆ ದೀಪ ಕಿಟಕಿಯಿಂದ ಆಚೆ ನಿಂತ್ಕೊಂಡು ರೂಪ ಹಾಗೆ ಆ ಪ್ಲಂಬರ್ ಅಂತ ಹೇಳ್ಕೊಂಡು ಬಂದಿರ್ತಾನಲ್ಲ, ಅವರಿಬ್ಬರು ಫೋಟೋನ ಕ್ಲಿಕ್ ಮಾಡ್ತಾ ಇರ್ತಾಳೆ. ಅಯ್ಯೋ, ನೀವು ಏನ್ ಮಾಡ್ತಿದ್ದೀರಾ? ನನಗೆ ಸ್ವಲ್ಪ ಜಾಗ ಬಿಡಿ, ನಾನು ಸರಿಯಾಗಿ ನಿಂತ್ಕೊಳ್ತೀನಿ.
ಏನು ಮೇಡಮ್, ನಿಮ್ಮ ಮನೆ ನೆಲ ಇಷ್ಟು ಜಾರುತ್ತಾ? ಇಲ್ಲೇ ಹಿಂಗೆ, ಇನ್ನು ಬಚ್ಚಲು ಮನೇಲಿ ಹೆಂಗೆ? ಅಯ್ಯಪ್ಪ, ನೆನ್ಸ್ಕೊಂಡ್ರೆ ಭಯ ಆಗುತ್ತೆ ನನಗಂತೂ. ಏನು ರಿಪೇರಿನೂ ಮಾಡೋಕ್ಕಾಗಲ್ಲ. ನಾನೇನು ಬರ್ತೀನಿ ಅಮ್ಮ.
ಅಯ್ಯ, ಪ್ಲಂಬರ್ ಅಂತ ಬಂದ, ಜಾರ್ ಬಿದ್ದೆ ಅಂದ. ಏನ್ ನಡೀತಿದೆ ಇಲ್ಲಿ? ನನಗೊಂದು ಅರ್ಥನೇ ಆಗ್ತಿಲ್ವಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ದೀಪ ಅಲ್ಲಿಗೆ ಬರ್ತಾಳೆ. Excuse me madam. ಓ ದೀಪ, ನೀವಾ? ನಾನು ಇದ್ಯಾರು ಅನ್ಕೊಂಡೆ. ಬನ್ನಿ ಕುತ್ಕೊಳ್ಳಿ. ಆಹಾ, ಎಷ್ಟು ನಾಟಕ ಆಡ್ತೀಯ ನೀನು, ಮಳ್ಳಿ ಮಳ್ಳಿ. ಯಾಕೆ ದೀಪ, ನಾನೇನ್ ಮಾಡ್ದೆ? ಏನ್ ಮಾಡ್ದೆ ಅಂತ ಕೇಳ್ತಿದ್ಯಾ? ಅಲ್ಲ ಕಣೆ, ಒಂದೇ ಒಂದಿನ ನನ್ನ ಬಾಯ್ ಫ್ರೆಂಡ್ ಜೊತೆ ಬೈಕಲ್ಲಿ ಹೋಗಿದ್ದಕ್ಕೆ ಅದನ್ನ ಫೋಟೋ ತೆಗೆದು ಇವ್ರಿಗೆ ತೋರಿಸ್ತೀಯಾ? ಈಗ ನಾನ್ ನಿನ್ ಗಂಡ ಬಂದ್ಮೇಲೆ ಏನ್ ಮಾಡ್ತೀನಿ ನೋಡು. ಈಗ ಪ್ಲಂಬರ್ ಅಂತ ಹೇಳ್ಕೊಂಡು ನಿಮ್ಮನೆಗೊಬ್ಬ ಹುಡುಗ ಬಂದಿದ್ನಲ್ಲ, ಅವನು ಪ್ಲಂಬರ್ ಅಲ್ಲ, ನಾನ್ ಕಳ್ಸಿದ್ ಹುಡುಗ. ನೀನು ಅವ್ನು ನಿನ್ ನೆಲದ ಮೇಲೆ ಜಾರ್ ಬಿದ್ದೋದ, ಅವನ ಕೈ ಹಿಡಿದು ಎತ್ತಿ ನಿಲ್ಲಿಸ್ತೀನಿ ಅಂತ ಸರ್ಕಸ್ ಮಾಡಕ್ ಹೋದ್ಯಲ್ಲ, ಅದನ್ನೆಲ್ಲ ನಾನು ಫೋಟೋ ತಗೊಂಡಿದ್ದೀನಿ. ನೀನ್ ಅವನ ಮೇಲೆ ಮಲಗಿರೋ ತರ ಆ ಫೋಟೋ ಕಾಣುತ್ತೆ. ಇದನ್ನೆಲ್ಲ ನಿನ್ ಗಂಡನ್ ತೋರಿಸ್ತೀನಿ. ಇದನ್ನೆಲ್ಲ ದೀಪನ್ ಗಂಡ ದೀಪಕ್ ಕಿಟಕಿಯಿಂದ ಆಚೆ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾನೆ. ಏನು, ನೀನು ನಮ್ಮಿಬ್ರು ಫೋಟೋ ತಗೊಂಡ್ಯಾ? ಅಲ್ಲ ದೀಪ, ನಾನು ಏನ್ ತಪ್ಪು ಮಾಡಿದ್ದೀನಿ ಅಂತ ನೀನ್ ಈ ರೀತಿ ಮಾಡ್ದೆ? ಆಹಾ, ಏನ್ ತಪ್ಪು ಮಾಡಿದ್ಲಂತೆ, ಏನ್ ತಪ್ಪು ಮಾಡ್ದೆ ಅಂತ ನಿನ್ ಗಂಡ ಬಂದ್ಮೇಲೆ ಗೊತ್ತಾಗುತ್ತೆ. ಓ ರಘು ಅವರು, ಯಾವಾಗ ಬಂದ್ರಿ ಮದ್ವೆ ಮುಗಿಸ್ಕೊಂಡು?
ನಿನ್ನೆ ರಾತ್ರಿ.
ಅಯ್ಯೋ, ಬರತ್ ಬಂದ್ರಿ, ಇವತ್ತಾದ್ರೂ ಬರಬಾರ್ದಿತ್ತಾ? ಪಾಪ ರೂಪಂಗೆ ತುಂಬಾ ಕಷ್ಟ ಆಯ್ತೇನೋ ನೀವು ಬಂದಿದ್ದು.
ನೀವು ಏನು ಹೇಳ್ತಿದ್ದೀರಾ? ನನಗೊಂದು ಅರ್ಥ ಆಗ್ತಿಲ್ಲ.
ಈ ಫೋಟೋಸ್ ನೋಡಿ ನಿಮ್ಗೆ ಅರ್ಥ ಆಗುತ್ತೆ.
ಯಾರು ಯಾರು ಇವನು?
ಯಾರು ಅಂತ ನನಗೇನ್ ಗೊತ್ತು ರಘು ಅವ್ರೆ, ಅದನ್ನ ನೀವು ನಿಮ್ ಹೆಂಡತಿ ಹತ್ರನೇ ಕೇಳ್ಬೇಕು. ಎಷ್ಟು ದಿವಸದಿಂದ ನೀವು ಆಚೆ ಹೋಗ್ಲಿ ಅಂತ ಕಾಯ್ತಾ ಇದ್ರು ಏನೋ. ಸರಿ, ನಾನಿನ್ ಬರ್ತೀನಿ.
ರೂಪಾ, ರೂಪಾ.
ಏನ್ರಿ?
ಈಗಿಂದೀಗ್ಲೇ ಗಂಟು ಮೂಟೆ ಕಟ್ಕೊಂಡು ಅವ್ನು ಯಾವನ್ನ ಮನೆ ಕರೆಸ್ಕೊಂಡಿದ್ಯಲ್ಲ, ಅವನ ಜೊತೆ ಹೊರಡು.
ರೀ, ನಿಜ ಹೇಳ್ತಾ ಇದ್ದೀನಿ, ಅವ್ನು ಯಾರು ಅಂತ ನನಗೆ ಗೊತ್ತಿಲ್ಲ. ಪ್ಲಂಬರ್ ಅಂತ ಬಂದವನು ಇಲ್ಲೆಲ್ಲೋ ನೀರು ಚೆಲ್ಲಿತ್ತು, ಜಾರ್ ಬಿದ್ಬಿಟ್ಟೆ, ಕಾಲು ಹಿಡ್ಕೊಂಡ್ಬಿಟ್ಟಿದೆ, ಒಂಚೂರು ಹೆಲ್ಪ್ ಮಾಡಿ ಅಂತಂದ ಅಷ್ಟೇ, ಬೇರೆ ಏನೂ ಇಲ್ಲ ರೀ.
ನೋಡು, ಈ ಕಟ್ ಕತೆ ಎಲ್ಲ ನನಗೆ ಬೇಕಾಗಿಲ್ಲ. ಈಗಿಂದೀಗಲೇ ನಿನ್ನ ಮನೆ ಬಿಟ್ಟು ಆಚೆ ಹೋಗಬೇಕು ಅಷ್ಟೇ.
ರೀ, ನಾನು ನಿಜ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ರೀ, ನಾನು ಏನು ತಪ್ಪು ಮಾಡಿಲ್ಲ, ದಯವಿಟ್ಟು ನನ್ನ ನಂಬಿ.
ಓಹೋ, ನಿಂಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ ಅಲ್ವಾ?
ರೀ, ಏನ್ ಮಾಡ್ತಿದ್ದೀರಾ ನೀವು?
ನಡಿಯೇ, ಆಚೆ ನಡಿ.
ರೂಪ ಎಷ್ಟೇ ಹೇಳಿದ್ರು ರಘು ಅವಳ ಮಾತನ್ನ ನಂಬೋದೇ ಇಲ್ಲ. ಕೊನೆಗೂ ರಘು ರೂಪನ್ನ ಮನೆಯಿಂದ ಆಚೆ ಹಾಕ್ಬಿಡ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ದೀಪಕ್ ರಘು ಮನೆಗೆ ಬರ್ತಾನೆ.
ರಘು, ರಘು, ರೂಪ ಅವರಲ್ಲಿ? ಅವಳೆಲ್ಲೋ ಆಚೆ ಹೋಗಿದ್ದಾಳೆ. ಯಾಕೆ? ಅಯ್ಯೋ ಹೌದಾ? ಹಾಗಾದ್ರೆ ಅದು ರೂಪನೇ. ರಘು, ನಾನಿವಾಗ ಮಾರ್ಕೆಟಿಂದ ಬರಬೇಕಾದ್ರೆ ರೂಪ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ನಂಗೆ ಯಾರೋ ಹೇಳಿದ್ರು. ನಾನು ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ, ಬೇರೆ ಯಾರನ್ನೋ ನೋಡಿ ಹೇಳಿದ್ದಾರೆ ಅನ್ಕೊಂಡೆ. ಸಾಯ್ಲಿ ಬಿಡು, ಅವಳು ಇದ್ರೆಷ್ಟು ಬಿಟ್ರೆಷ್ಟು. ಯಾಕೋ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ?
ರಘು ದೀಪಕ್ಗೆ ಎಲ್ಲ ವಿಷಯನೂ ಹೇಳ್ತಾನೆ.
ಅಯ್ಯೋ ದೇವ್ರೆ! ದೀಪಕ್, ನೀನು ತಿಳ್ಕೊಂಡಿರೋ ಹಾಗೆ ರೂಪ ಅವರು ಯಾರನ್ನೂ ಮನೆ ಒಳಗಡೆ ಕರ್ಕೊಂಡಿಲ್ಲ ಕಣೋ. ನಿನಗೆ ಹೇಗೋ ಗೊತ್ತು? ಇರು, ಬಂದೆ. ಮಾತಾಡೆ ಚಂಡಾಳಿ, ಯಾಕೆ ಸುಮ್ಮನೆ ನಿಂತ್ಕೊಂಡಿದ್ಯಾ? ಈಗ ನಿನಗೆ ಸಮಾಧಾನ ಆಯ್ತಾ? ರಘು ರೂಪ ಸಂಸಾರ ಹಾಳು ಮಾಡಿದ್ಯಲ್ಲ, ಏನೇ ಸಿಕ್ತು ನಿಂಗಿದ್ರಿಂದ? ದೀಪಕ್, ನೀನು ಏನು ಹೇಳ್ತಿದ್ಯಾ?
ದೀಪಕ್ ಇರೋ ವಿಷಯ ಎಲ್ಲ ರಘುಗೆ ಹೇಳ್ತಾನೆ.
ಅಂದರೆ ಇದರಲ್ಲಿ ರೂಪ ತಪ್ಪು ಏನೂ ಇಲ್ಲ. ಅಯ್ಯೋ, ನನ್ನ ರೂಪನ ನಾನೇ ಕತ್ತಿಡ್ದು ಮನೆಯಿಂದ ಆಚೆ ದೂಕ್ಬಿಟ್ನಲ್ಲ.
ರೂಪ ನಾನು ಎಷ್ಟೇ ಹೇಳಿದ್ರು ರಘು ನನ್ನ ಮಾತನ್ನೇ ನಂಬಿಲ್ವಲ್ಲ ಅಂತ ಯೋಚನೆ ಮಾಡ್ಕೊಂಡು ದಾರಿಲಿ ಬರ್ಬೇಕಾದ್ರೆ ಅವಳಿಗೆ ಆಕ್ಸಿಡೆಂಟ್ ಆಗುತ್ತೆ. ಆ ಆಕ್ಸಿಡೆಂಟ್ ನೋಡಿದವರು ರೂಪನ್ನ ಕರ್ಕೊಂಡು ಬಂದು ಹಾಸ್ಪಿಟಲ್ಗೆ ಸೇರಿಸಿರ್ತಾರೆ.
ರೂಪ, ರೂಪ ಎದ್ದೇಳೆ, ಒಂದೇ ಒಂದ್ಸರಿ ನನ್ನ ಹತ್ರ ಮಾತಾಡೆ. ಸಾರಿ ರೂಪ, ನನ್ನ ಕ್ಷಮಿಸ್ಬಿಡ ಪ್ಲೀಸ್ ಕಣೆ, ಒಂದೇ ಒಂದ್ಸರಿ ನನ್ನ ಹತ್ರ ಮಾತಾಡೆ. ಈಗ ಈಗ ನಿನಗೆ ಸಮಾಧಾನ ಆಯ್ತಾ? ಅಂತೂ ಇಂತೂ ತೀರಿಸ್ಕೊಂಡಿಯಲ್ಲ ಅವ್ರ ಮೇಲೆ ಸೇಡು. ಅಲ್ಲ ಕಣೆ, ರೂಪ ಅವ್ರು ನಿನಗೆ ಮಾಡಬಾರದು ಏನೇ ಮಾಡಿದ್ರು? ಆ ನೀನು ಇಷ್ಟೆಲ್ಲ ಮಾಡಿ ಅವ್ರ ಸಂಸಾರನ ಹಾಳು ಮಾಡಿದ್ದು ಅಲ್ಲದೆ ಪಾಪ ಈಗ ರೂಪ ಅವರು ಹಾಸ್ಪಿಟಲ್ನಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಿದ್ದಾರೆ. ಈಗ ನಿನಗೆ ಸಮಾಧಾನ ಆಯ್ತಲ್ಲ ಬಿಡು. ನೋಡು, ಈಗಲೇ ಹೇಳ್ತಾ ಇದ್ದೀನಿ, ಸರಿಯಾಗಿ ಕೇಳಿಸ್ಕೊ. ಈ ಕ್ಷಣದಿಂದ ನನಗೂ ನಿಂಗೂ ಯಾವುದೇ ಸಂಬಂಧ ಇಲ್ಲ.
ದೀಪಕ್.
ರಘು, ದೀಪಕ್, ನಾನು ಎಷ್ಟೇ ಕೂಗಿದ್ರು ರೂಪ ಮಾತಾಡ್ತಿಲ್ಲ ಕಣೋ. ನನಗೆ ಯಾಕೋ ಭಯ ಆಗ್ತಾ ಇದೆ ಕಣೋ. ಏನೂ ಆಗಲ್ಲ ರಘು, ಧೈರ್ಯವಾಗಿರು. ರೂಪಾ, ರೂಪಾ, ಒಂದೇ ಒಂದ್ಸರಿ ಮಾತಾಡೆ ರೂಪಾ.
ರಘು, ರಘು.
ರೂಪಾ, ನಾನು ರಘುನೇ. ಒಂದೇ ಒಂದ್ಸರಿ ಕಣ್ಬಿಡು ರೂಪಾ, ಪ್ಲೀಸ್ ಕಣೆ.
ರೂಪಂಗೆ ಕಣ್ಣತ್ರ ಪೆಟ್ಟಾಗಿರೋದ್ರಿಂದ ಅವಳಿಗೆ ಕಣ್ ಬಿಡಕ್ಕಾಗ್ತಿರಲ್ಲ. ಡಾಕ್ಟ್ರು ಅವರಿಗೆ ಚೆನ್ನಾಗಿ ರೆಸ್ಟ್ ಕೊಡಿ ಅಂತ ಹೇಳಿರ್ತಾರೆ. ಆದ್ರಿಂದ ರಘು ರೂಪನ್ನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆ ಕರ್ಕೊಂಡು ಬಂದು ಚೆನ್ನಾಗಿ ನೋಡ್ಕೊಳ್ತಾನೆ. ಗಾಯ ಎಲ್ಲ ವಾಸಿ ಆದ್ಮೇಲೆ.
ರೂಪಾ.
ರೀ, ನಾನು ನಿಜ ಹೇಳ್ತಾ ಇದ್ದೀನಿ, ನನಗೂ ಅವನಿಗೂ ಯಾವ ಸಂಬಂಧನೂ ಇಲ್ಲ ರೀ.
ನನಗೆ ಗೊತ್ತು ರೂಪಾ, ಇದೆಲ್ಲ ದೀಪ ಅವ್ರದ್ದೇ ಪಿತೂರಿ. ಅಲ್ಲ ರೂಪಾ, ನಿನಗೆ ಗೊತ್ತಿತ್ತು ತಾನೇ ಇದನ್ನೆಲ್ಲ ದೀಪನೇ ಮಾಡ್ತಿರೋದು ಅಂತ? ಆದರೂ ನೀನು ನನಗೆ ಯಾಕೆ ಒಂದು ಮಾತು ಹೇಳಲಿಲ್ಲ?
ರೀ, ಹೇಳಿದಿದ್ರೆ ದೀಪಕ್ ದೀಪನ ಮನೆ ಬಿಟ್ಟು ಓಡಿಸ್ಬಿಡ್ತಿದ್ರು. ಇದರಿಂದ ಅವಳ ಸಂಸಾರ ಹಾಳಾಗೋಗ್ತಿತ್ತು. ಅದು ಅಲ್ಲದೆ ದೀಪ ಯಾರ ಜೊತೆನೋ ಬೈಕಲ್ಲೆಲ್ಲ ಸುತ್ತಾಡ್ತಿದ್ಲು. ಈ ವಿಷಯನ ನಾನು ದೀಪಕ್ ಅವ್ರಿಗೆ ಹೇಳಿದ್ದೆ. ಯಾಕಂದ್ರೆ ದೀಪಕ್ ತುಂಬಾ ಒಳ್ಳೆ ವ್ಯಕ್ತಿ. ಅವರಿಬ್ಬರ ನಡುವೆ ನಾಳೆ ಯಾವುದೇ ರೀತಿ ಅನುಮಾನ ಬರಬಾರ್ದು ಅಂತ. ಆದ್ರೆ ದೀಪ ಇದನ್ನೇ ತಪ್ಪು ತಿಳ್ಕೊಂಡು ಈ ರೀತಿ ಎಲ್ಲ ಮಾಡಿದಾಳೆ. ಅವಳು ನಾನು ಆ ವಿಷಯನ ದೀಪಕ್ಗೆ ಹೇಳ್ದೆ ಅಂತ ಈ ರೀತಿ ಮಾಡಿದಾಳೆ ಹೊರತು ಇನ್ಯಾವ ಉದ್ದೇಶಕ್ಕೂ ಅಲ್ಲ. ಅವಳು ಒಳ್ಳೆ ಹುಡುಗಿನೇ. ಹೋಗ್ಲಿ ಬಿಡಿ, ಈಗೆಲ್ಲ ಸರಿ ಹೋಯ್ತಲ್ಲ. ಈ ಮಾತು ಕೇಳಿಸ್ಕೊಂಡ್ಮೇಲೆ ದೀಪಂಗೆ ತನ್ನ ಬಗ್ಗೆ ತನಗೆ ನಾಚಿಕೆ ಆಗಕ್ಕೆ ಶುರುವಾಗುತ್ತೆ. ಹಾಗೆ ಬೇಜಾರು ಕೂಡ ಆಗುತ್ತೆ. ರೂಪಾ, ರೂಪಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ದೀಪಕ್ ಅಂತ ಗಂಡನ್ ಪಡೆಯೋಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೆ. ಆದ್ರೆ ಇದು ಯಾವುದನ್ನು ನಾನು ಅರ್ಥ ಮಾಡ್ಕೊಳ್ಳೇ ಇಲ್ಲ. ನನ್ನ ಸಂಸಾರ ಹಾಳು ಮಾಡ್ಕೊಳ್ಳೋದು ಅಲ್ಲದೆ ನಿನ್ನ ಸಂಸಾರನೂ ಹಾಳು ಮಾಡಕ್ ಹೊರಟಿದ್ದೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ರೂಪಾ.
ದೀಪ, ಒಂದು ವೇಳೆ ರೂಪ ಅವರು ನಿನ್ನ ಕ್ಷಮಿಸಿದ್ರು ಕ್ಷಮಿಸ್ಬೋದು, ನಾನು ಮಾತ್ರ ನಿನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ನೀನು ಏನೇ ಅತ್ತು ಗೋಳಾಡಿದ್ರು ಮತ್ತೆ ನನ್ನ ಲೈಫಲ್ಲಿ ನಿನಗೆ ಎಂಟ್ರಿ ಇಲ್ಲ.
ಅಯ್ಯೋ ದೀಪಕ್ ಅವರೇ, ಏನ್ ಈ ರೀತಿ ಹೇಳ್ತಾ ಇದ್ದೀರಾ ನೀವು? ಏನು ಗೊತ್ತಿಲ್ಲದೆ ಈ ರೀತಿ ಎಲ್ಲ ಮಾಡಿದ್ಲು ಹಾಗಂತ ನೀವು?
ಹೌದು ಕಣ, ಇದು ಒಂದ್ಸರಿ ಕ್ಷಮಿಸ್ಬಿಡು. ನಿಮ್ಮಿಬ್ರು ಸಂಸಾರ ಹಾಳಾಗಬಾರ್ದು ಅಂತ ತಾನೇ ರೂಪ ಎಲ್ಲ ವಿಷಯನೂ ಗೊತ್ತಿದ್ದು ನಿಂಗೂ ನಂಗೂ ಹೇಳಿರ್ಲಿಲ್ಲ.
ಹೌದು ರೀ, ಇದು ಒಂದ್ಸರಿ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಇನ್ ಯಾವತ್ತೂ ನಾನು ಈ ರೀತಿ ಎಲ್ಲ ನಡ್ಕೊಳ್ಳಲ್ಲ. ಎಲ್ರ ಜೊತೆ ಖುಷಿ ಖುಷಿಯಾಗಿರ್ತೀನಿ. ರಘು.
ರಘು ರೂಪ ಅಷ್ಟು ಹೇಳದ್ಮೇಲೆ ದೀಪಕ್ ದೀಪನ ಕ್ಷಮಿಸ್ತಾನೆ. ಮತ್ತೆ ನಾವಿಬ್ರು ಒಂದಾಗಿ ಬಾಳೋಣ ಅಂತ ಹೇಳ್ತಾನೆ.
ಸರಿ, ಇನ್ನು ಮುಂದೆ ನೀನು ಎಲ್ಲ ತಪ್ಪನ್ನು ತಿದ್ಕೊಂಡು ಒಳ್ಳೆ ರೀತಿ ಬಾಳ್ತೀಯ ಅಂತ ನಂಬಿ ಮತ್ತೆ ನಾವಿಬ್ಬರು ಚೆನ್ನಾಗಿ ಬಾಳಕ್ಕೆ ಇನ್ನೂ ಒಂದು ಅವಕಾಶ ನಿನಗೆ ಕೊಡ್ತಾ ಇದ್ದೀನಿ ನಾನು.
Thank you ರೀ, thank you. ರೂಪ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನಾವಿಬ್ರು ಚೆನ್ನಾಗಿರ್ಲಿ ಅಂತ ನೀನು ಇದನ್ನೆಲ್ಲ ಮಾಡಿದೆ. ಆದ್ರೆ ನಾನು ನಿನ್ನ ಸಂಸಾರನೇ ಹಾಳು ಮಾಡಕ್ ಹೊರಟಿದ್ದೆ. ಇವತ್ತು ನನ್ನ ಸಂಸಾರ ನಿಂತಿರೋದೇ ನಿನ್ನ ಮಾತಿಂದ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ರೂಪ. ಅಯ್ಯೋ, ಆಗಿದ್ದೆಲ್ಲ ಒಂದು ಕೆಟ್ಟ ಕನ್ಸು ಅಂತ ಮರ್ತ್ಬಿಡು ದೀಪ. ಇನ್ಮೇಲೆ ನೀನು ದೀಪಕ್ಕಿಬ್ರು ಖುಷಿ ಖುಷಿಯಾಗಿ ಜೀವನ ನಡೆಸಿ. ಅವತ್ತಿಂದ ದೀಪ ತನ್ನ ಗಂಡ ರೂಪ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಜೀವನ ಮಾಡ್ತಾಳೆ. ನೋಡಿದಲ್ವಾ ಫ್ರೆಂಡ್ಸ್, ಇವತ್ತಿನ ಈ ಕತೆ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.